ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮಡಿಕೇರಿಯ ಶ್ರೀ ಶಕ್ತಿ ವೃದ್ಧಾಶ್ರಮದಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ವಯೋವೃದ್ಧರ ಯೋಗಕ್ಷೇಮ ವಿಚಾರಿಸಿದ ಸಮಿತಿಯ ಪ್ರಮುಖರು ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಊಟದ ವ್ಯವಸ್ಥೆಯನ್ನು ಕಲ್ಪಿಸಿ ಸಂಭ್ರಮಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವೈದ್ಯ ಹಾಗೂ ಸಮಾಜ ಸೇವಕ ಡಾಕ್ಟರ್ ಎಚ್.ವಿ. ದೇವದಾಸ್, ವಯೋವೃದ್ಧರು ತಂಬಾಕು, ಧೂಮಪಾನದಂತಹ ದುಶ್ಚಟಗಳಿಂದ ದೂರವಿದ್ದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತೆ ಸಲಹೆ ನೀಡಿದರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್.ಎಲ್. ದಿವಾಕರ್ ಮಾತನಾಡಿ, ಕೊಡಗಿನಲ್ಲಿ ಕಳೆದ 20 ವರ್ಷಗಳಿಂದ ಕಾಣದಿರುವ ಅಭಿವೃದ್ಧಿ ಕಾರ್ಯಗಳು ಶಾಸಕದ್ವಯರಿಂದ ನಡೆಯುತ್ತಿದೆ. ಎಲ್ಲ ಸಮುದಾಯದವರನ್ನು ಸಮಾನವಾಗಿ ಕಾಣುತ್ತಿರುವ ಇಬ್ಬರು ಶಾಸಕರ ಗೆಲುವಿಗಾಗಿ ದಲಿತ ಸಂಘರ್ಷ ಸಮಿತಿ ಅವಿರತ ಪ್ರಯತ್ನ ನಡೆಸಿತ್ತು. ಇಂದು ಅವರ ಗೆಲುವು ಸಾರ್ಥಕತೆ ತಂದಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ಪಡೆದು ಉತ್ತಮ ಕಾರ್ಯಗಳನ್ನು ನಿಭಾಯಿಸುವ ಮೂಲಕ ಶಾಸಕದ್ವಯರು ರಾಜ್ಯಕ್ಕೆ ಮಾದರಿಯಾಗಬೇಕು. ಹಿರಿಯರ ಆಶೀರ್ವಾದ ಶಾಸಕರ ಮೇಲಿರಲಿ ಎನ್ನುವ ಉದ್ದೇಶದಿಂದ ಅವರ ಜನ್ಮದಿನವನ್ನು ಹಿರಿಯರೊಂದಿಗೆ ಆಚರಿಸಲಾಗ್ತಿದೆ ಎಂದರು.
ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷುಕರಿದ್ದರು, ನಿರ್ಗತಿಕರಿದ್ದರು. ಅವರಿಗೆ ಸ್ವೆಟ್ರ್ ಕೊಡೋದ್ರ ಮುಖಾಂತರ ಮತ್ತು ಬ್ಲ್ಯಾಂಕೆಟ್ ಕೊಡೋದ್ರ ಮುಖಾಂತರ ನಾವು 3 ವರ್ಷದಿಂದ ಆಚರಣೆ ಮಾಡ್ಕೊಂಡು ಬಂದ್ವಿ ಮಂತರ್ಗೌಡರು ಮತ್ತು ಈ ದಿನ ನಾವು ನಿಮ್ಮ ಹಿರಿಯರು ಇಲ್ಲಿ ಕೂತಂಥ ದೇವರುಗಳು. ಇವತ್ತು ನಾನು ಇವತ್ತಿನ ನಾನು ಕಂಡಾದ ದೇವರುಗಳಂತ ಕಂಡಿಲ್ಲ, ಕಾಣ್ತಿರೋದು ನೀವೇ. ನೀವು ಈ ಶಿಕ್ಷಕರು ಈ ಇತ್ಯಾದಿಗಳು ಮಾತ್ರ ದೇವರಂತ ಕಾಣುತ್ತೆ. ನನಗಿನ್ನು ಯಾವ ದೇವರು ಇಲ್ಲ. ನಿಮ್ಮ ಆಶೀರ್ವಾದದಿಂದ ನಾನು ಇವತ್ತಿನ ದಿನ ಈ ಅಂತ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಶಕ್ತಿ ಸಾಮರ್ಥ್ಯ ಕೊಟ್ಟಂಥವ್ರು ನೀವು. ಹಾಗಾಗಿ ನಾನು ಈ ದಿನ ಈ ಒಂದು ಮಂತರ್ಗೌಡ ಹುಟ್ಟಹಬ್ಬವನ್ನು ನಿಮ್ಮ ಜೊತೆಯಲ್ಲಿ ಬೆರೆತು ಆ ಒಂದು ಕಾರ್ಯಕ್ರಮ ಹುಟ್ಟಹಬ್ಬನ ಆಚರಣೆ ಮಾಡಬೇಕು ಅಂತೇಳಿ ನಾನು ಈ ದಿನ ಬಂದಿರೋದು. ನಾನು ಕರೆದ್ರು ಮಂತರ್ಗೌಡರು, ದೇವಕರಣ ಬಂದು ಒಂದು ಗಳಿಗೆ ಬಂದ್ಬಿಟ್ಟು ಅಂತೇಳಿ. ನಾನು ಅಲ್ಲಿ ಹೋದ ಅರ್ಥ ಇಲ್ಲ. ಯಾಕಂದರೆ ಇವತ್ತು ಅವರು ಆ ಎರಡು MLAಗಳು ಮಾಡಿದಂಥ ಕೆಲಸ ಇವತ್ತಿನ ನಾನು ಈ ಪತ್ರಿಕೆ ಮುಖಾಂತರ ಒಂದು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಪಕ್ಷದ ಕಾರ್ಯಕರ್ತರು ಇವತ್ತಿನ ಅಲ್ಲಿ ಹೋಗಿ ಅಲ್ಲಿ ಆಚರಣೆ ಮಾಡೋದಲ್ಲ, ಅವ್ರು ಮಾಡುವಂಥ ಕೆಲಸಗಳು ಆಯಾ ಗ್ರಾಮದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಬೇಕು. ಮಾಡಿದಾಗ ಮಾತ್ರ ಒಂದು ಹುಟ್ಟಹಬ್ಬಕ್ಕೆ ಅರ್ಥಪೂರ್ಣ ಅರ್ಥ ಬರುವಂಥದ್ದು. ಇವತ್ತು ನಾನು ಹೋಗ್ಬೇಕು ಅಲ್ಲಿಗೆ ಹೋಗಿ ಏನು ಮಾಡ್ತಿದ್ವಿ, ಎಲ್ಲರ ಜೊತೆ ಹೋಗಿ ಒಂದು ಅವ್ರಿಗೊಂದು ಹುಟ್ಟಿದ ಶುಭಾಶಯಗಳು ಅಂತ ಹೇಳಿ ಬರ್ತಿದ್ವಿ. ಆದರೆ ಇಂಥ ನಿಮ್ಮ ಜೊತೆ ಕೂತು ಇಂಥ ಒಂದು ಹುಟ್ಟು ಹಬ್ಬವನ್ನು ಆಚರಣೆ ಮಾಡೋಕ್ಕೆ ನನಗೆ ಏನಾದ್ರು ಆಗ್ತಿತ್ತಾ?
ಅಟ್ಲೀಸ್ಟು ಅವರ ಹೆಸರಿಲಾದರೂ ನಾನು ಕೈಲಾದಷ್ಟು ನಮ್ಮ ಸಾಮರ್ಥ್ಯ ಎಷ್ಟು ಉಂಟು ಅಷ್ಟರ ಮಟ್ಟಿಗೆ ನಾನು ಮಾಡ್ತಿದ್ದೀನಿ. ಯಾಕಂದರೆ ಅಂಥ ಒಂದು MLAಗಳು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸಿಕ್ಕೋದಿಲ್ಲ. ಇವತ್ತು ಅವ್ರು ಮಾಡಿದಂಥ ಕೆಲಸ ಮುಂದೆ ಬರುವಂಥ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಅವರು ಏನು ಕೆಲಸ ಮಾಡಿದ್ರೋ ಆ ಕೆಲಸ ಏನೆಲ್ಲ ಮಾಡಿದ್ರು ಅಂತೇಳಿ ನೀವು ಮನೆ ಮನೆಗೆ ಅವ್ರಿಗೆ ಮಾಡಿದಂಥ ಕೆಲಸಗಳನ್ನ ತಲುಪಿಸಿದ್ರೆ ಮುಂದಿನ ಜಿಲ್ಲಾ ಪಂಚಾಯತಿಲಿ ಕಾಂಗ್ರೆಸ್ ಬರ್ತದೆ, ನಗರಸಭೆಯಲ್ಲೂ ಕಾಂಗ್ರೆಸ್ ಬರ್ತದೆ ಮತ್ತು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತದೆ. ಇವತ್ತೇನು ಮಾಡ್ತಾರೆ ರಾಜಕೀಯರು? MLAಗಳು ಬಂದಂದರೆ ಅವರಿಂದ ಮುಂದೆ ಸುತ್ತಾಡ್ತಾರೆ. ಒಂದು ಅವರ ರಾಜಕೀಯದಲ್ಲಿ ಒಂದು ವೋಟರ್ಸ್ಗಳು ಇನ್ಕ್ರೀಸ್ ಮಾಡೋದಿಲ್ಲ. ನಾವು ಮಾಡೋಂಥ ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ಬಂದಂಥ ವ್ಯಕ್ತಿಗಳು ಈ ನಾವು ಕಾಂಗ್ರೆಸ್ಸಿನ ಒಂದು ವೋಟರ್ಸ್ಗಳನ್ನಾಗಿ ಪರಿವರ್ತನೆ ಮಾಡ್ತಿದ್ದೀವಿ. ಯಾಕೆ ಮಾಡ್ತಿದ್ದೀವಿ ಅಂತಂದರೆ ಅಂಥ MLAಗಳು ಬರಬೇಕು. ಬಂದಾಗ ಬಡವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಅವರಿಂದ ನಮ್ಮ ಕೆಲಸ ಕಾರ್ಯಗಳು ಆಗ್ತವೆ. ನಾವು ಏನು ಕೆಲಸ ಹೇಳ್ತೀವಿ ಅದನ್ನು ಮಾಡಿಕೊಡ್ತಾರೆ ಅವರು. ಅಂಥ ಒಂದು MLAಗಳು ಬರಬೇಕಂತೇಳಿ ನಾವು ಸತಾಯಗತಾಯ ಪ್ರಯತ್ನ ಪಡ್ತಿರೋದು. ಹಾಗಾಗಿ ಇವತ್ತಿನ ದಿನ ನಾವು ನಿಮ್ಮ ಜೊತೆಯಲ್ಲಿ ಬೆರೆತು ಅವರ ಒಂದು ಹುಟ್ಟುಹಬ್ಬವನ್ನು ಈ ಥರದಲ್ಲಿ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಿಮ್ಮೆಲ್ಲರ ಆಶೀರ್ವಾದ ಆ ಎರಡು MLAಗಳು ಬೇಕು. ಅವರು ಎಲ್ಲಿ ತನಕ ರಾಜಕೀಯ ಮಾಡ್ತಾರೋ ಅಲ್ಲಿ ತನಕ ಎತ್ತರ ತನಕ ಬೆಳೀಬೇಕು ಅಂತೇಳಿ ನನ್ನ ಅಭಿಪ್ರಾಯ. ಆ ದೃಷ್ಟಿಯಿಂದ ಇಂಥ ಒಂದು ಕಾರ್ಯಕ್ರಮ ಮಾಡ್ತಿರೋದು ನಾವು. ನಾವು ಪ್ರತಿ ವರ್ಷ ಇನ್ನು ಮುಂದಕ್ಕೆ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ಇಲ್ಲೇ ಇರ್ಬೋದು, ಇಲ್ಲಿ ಕೊಡಗು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ವೃದ್ಧಾಶ್ರಮಗಳಿದ್ದಾವೆ ಅಲ್ಲಿಗೆಲ್ಲ ಹೋಗಿ ಇವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಬರ್ತಿದ್ದೀವಿ ನಾವು ಇವತ್ತು. ತುಂಬ ಸಂತೋಷ. ಇಂಥ ಒಂದು ಟೈಮು ಸಮಯ ನಮಗೆ ಎಷ್ಟೇ ಹಣ ಕೊಟ್ಟರೂ ಸಿಕ್ಕೋದಿಲ್ಲ. ನಿಮ್ಮ ಜೊತೆ ಬೆರೆತು ನಿಮ್ಮ ಜೊತೆ ನಾವು ಊಟ ಮಾಡೋದಂತಂದರೆ ಆ ಸೌಭಾಗ್ಯ ಯಾರಿಗೂ ಸಿಕ್ಕೋದಿಲ್ಲ. ನಾವು ಈಗ ಕೆಲವು ನಮ್ಮ ಸಂಘಟನೆಯಿಂದ ಶಾಲೆಗಳಿಗೆ ಹೋಗ್ತಿದ್ದೀವಿ. ಶಾಲೆಗಳಿಗೆ.
ನಿವೃತ್ತ ಶಿಕ್ಷಕಿ ಪ್ರೇಮಾ ಕೃಷ್ಣಪ್ಪ ಮಾತನಾಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯು ಶಿಕ್ಷಣ, ಸಂಘಟನೆ, ಹೋರಾಟದ ಧ್ಯೇಯವನ್ನಿಟ್ಟುಕೊಂಡು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸುವ ಮೂಲಕ ಉತ್ತಮ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ವಯೋವೃದ್ಧರ ಬಗ್ಗೆ ಕಾಳಜಿಯನ್ನು ಹೊಂದಿದೆ ಎಂದರು.
ಭವನ ಇಲ್ಲಿ ಈ ಆಶ್ರಮದಲ್ಲಿ ಆಚರಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ದಲಿತ ಸಂಘರ್ಷ ಸಮಿತಿಯ ಮುಖ್ಯಸ್ಥರಾದಂಥ ದಿವಾಕರ್ ಸರ್ ಅವರು ಹೇಳಿದ ಮೇರೆಗೆ ನಾವು ಎಲ್ಲ ಬಂದಿದ್ದೇವೆ. ಅಲ್ಲದೆ ನಿಮ್ಗಳು ಕೂಡ ಅವರು ಬಹಳ ಚಿರಪರಿಚಿತರು. ಇದು ಶಿಕ್ಷಣ, ಸಂಘಟನೆ ಇದನ್ನೇ ಅವರು ಒಂದು ಮೂಲ ಉದ್ದೇಶವಾಗಿ ಇಟ್ಕೊಂಡು ಬಹಳ ಕಾರ್ಯಕ್ರಮವನ್ನು ವೃದ್ಧಾಶ್ರಮದಲ್ಲ ನಮ್ಮ ತಂದೆ ತಾಯಿಗಳಿಗೆ ಮಾತ್ರ ಅಲ್ಲ, ಎಲ್ಲ ಶಾಲೆ ಮಕ್ಕಳಿಗೆ, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ಮತ್ತು ಅಲ್ಲಿಯ ಶಿಕ್ಷಕರು, ಉಪನ್ಯಾಸಕರಿಗೆ ಸನ್ಮಾನ ಮಾಡುವಂಥ ಒಂದು ಒಳ್ಳೆ ಕಾರ್ಯಗಳನ್ನು ಕೂಡ ದಲಿತ ಸಂಘರ್ಷ ಸಮಿತಿಯಿಂದ ಅಧ್ಯಕ್ಷರಾದಂಥ ಶ್ರೀ ದಿವಾಕರ್ ಅವರು ಮಾಡ್ತಾ ಇದ್ದಾರೆ. ಇದು ಎಷ್ಟೊಂದು ಹೇಳಲಿಕ್ಕೆ ಸಾಧ್ಯ, ಶ್ಲಾಘನೀಯ ವಿಷಯ. ಅದೇ ಥರದಲ್ಲಿ ಇವತ್ತು ಮಂತರ್ಗೌಡರವರ ಮಂತರ್ಗೌಡರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಈ ಸ್ಥಳದಲ್ಲಿ ಆಚರಣೆ ಮಾಡಬೇಕು ಅಂತ ಕೇಳಿಕೊಂಡು ಕೇಳಿ ಹೇಳ್ಕೊಂಡಿದ್ದಾರೆ. ಅದು ನಮ್ಮ ಶಾಸಕರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಕೂಡ ಈ ನಮ್ಮ ರಾಜ್ಯಕ್ಕೆ ನಮ್ಮ ಜಿಲ್ಲೆಗೆ ಅಲ್ಲದೆ ಇಡೀ ರಾಜ್ಯಕ್ಕೆ ಕೂಡ ಮಾದರಿಯಾಗಿರಲಿ ಅವರು ಅಂತ ಹೇಳ್ಬಿಟ್ಟು ಹೇಳ್ತಾ ದೇವರನ್ನ ಪ್ರಾರ್ಥನೆ.
ಈ ಸಂದರ್ಭ ವೃದ್ಧಾಶ್ರಮದ ವ್ಯವಸ್ಥಾಪಕ ಎಚ್ಆರ್ ಸತೀಶ್, ಸಮಿತಿ ಸದಸ್ಯೆ ಮಾಲತಿ ಹಾಗೂ ಆಶ್ರಮದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.